ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಲಾಗಿಗೆ ಸ್ವಾಗತ. ಮಂಗಳವಾರ ಬಂದು rathasaptami ಬಂದಿದೆ. rathasaptami ಮಂಗಳವಾರ ಬಂದಿರೋದ್ರಿಂದ ಕೆಂಪು ಬಟ್ಟೆಗಳನ್ನು ಹಾಕೊಬಹುದು. ಸಾಕಷ್ಟು ಜನಕ್ಕೆ ಫೀಸನ್ ಆಗುತ್ತೆ. ಸಾಧಾರಣವಾದ ದಿನಗಳಲ್ಲಿ ಮಂಗಳವಾರದ ದಿನ ಕೆಂಪು ಬಟ್ಟೆಗಳನ್ನು ಹಾಕಬಾರ್ದು, ಸಾಲಗಳು ಜಾಸ್ತಿ ಆಗುತ್ತೆ ಅಂತ ತಿಳಿಸೋದುಂಟು. ಆದರೆ rathasaptami ಇರೋದ್ರಿಂದ ನಾವು ಸೂರ್ಯ ಭಗವಾನನಿಗೆ ಪೂಜಿಸುವಂಥ ದಿನ ಆಗಿರುತ್ತೆ. ದಿನ ಮಂಗಳವಾರವಾಗಿರೋದ್ರಿಂದ ಬಂದಿದೆ. ಪೇನು ಆಗೋದಿಲ್ಲ, ಹಾಗೆ ಯಾವುದೋ ಒಂದು ದೋಷ ಕೂಡ ಆಗೋದಿಲ್ಲ. ಕೆಂಪು ಬಟ್ಟೆಗಳನ್ನು ಧರಿಸಬಹುದು. ಸೀಸನ್ ಮಾಡ್ಕೊಳ್ದಲೇ ಮಾಡ್ಕೊಳ್ಳಿ, ಧರಿಸಿ ಕೆಂಪು ಬಟ್ಟೆನ ಧರಿಸಿ. ಹಾಗೆ ಯಥಾವತ್ತಾಗಿ ನದಿಗಳ ಸ್ನಾನ ಮಾಡೋದು ಪುಣ್ಯ ಫಲ ನಮಗೆ. ಏಳೇಳು ಜನ್ಮದ ಪಾಪಗಳು ಮಗಳು ಕೂಡ ಕಳೆದು ಹೋಗ್ತವೆ. ಇವುಗಳು ನದಿಗಳ ಸ್ನಾನ ಕೊಳ್ಳೋದ್ರಿಂದ ಪುಣ್ಯ. ಆ ಕಡೆ ನದಿಗಳ ಸ್ನಾನ ಮಾಡೋದಕ್ಕೆ ಇರೋದಿಲ್ಲ. ಮನೆಯಲ್ಲೇ ಎಕ್ಕದ ಎಲೆಗಳನ್ನು ತಗೊಂಡು ಬಂದು ಸ್ನಾನ ಮಾಡುವಂತಹ ಅರ್ಘ್ಯ ಬಿಡೋದು, ಆ ತಂದೆಗೆ ಗೋಧಿ ಮಾಡಿರುವಂತಹ ನೈವೇದ್ಯವನ್ನು ಇರಿಸಲಾಗುತ್ತೆ. ನೀವು ಎಲ್ಲ ಮನೆಯಲ್ಲಿ ಮಾಡಿಕೊಳ್ಳುವ ವಿಧಾನದಲ್ಲಿ ಪುನಸ್ಕಾರಗಳನ್ನು ಮಾಡ್ಕೊಂಡಾದ ಮೇಲೆ ಸಪ್ತಮಿ ಆದಮೇಲೆ ಮಾಡಿಕೊಳ್ಳುವಂತಹ ಪರಿಹಾರ ತಿಳಿಸ್ತಾ ಇದ್ದೀನಿ. ಇನ್ನೂ ಮಾಡಿಕೊಂಡಿಲ್ಲ ಅಂದರೆ ಕೂಡ ಸರಳ ವಿಧಾನದಲ್ಲಿ ಕೆಲವೊಂದು ಈ ಪರಿಹಾರವನ್ನು ಈ ದಿನ ಮಾಡ್ಕೊತೀವಿ. ಸಪ್ತಮಿಯ ದಿನ ಸೂರ್ಯ ಭಗವಾನನ ಆಶೀರ್ವಾದ ಅನ್ನೋದು ತಪ್ಪದೇ ನಮಗೆ ದಕ್ಕುತ್ತೆ ಸ್ನೇಹಿತರೆ. ಸೂರ್ಯ ಭಗವಾನನ ಆಶೀರ್ವಾದ ಒಂದು ಸಿಕ್ಕಿದ್ರೆ ಬಯಸಿದ್ದೆಲ್ಲ ಸಿಕ್ಕುತ್ತೆ. ಜೀವನದಲ್ಲಿ ಯಾವುದೇ ಒಂದು ಎಲೆ ಕಸಾಲೆಗಳು ಅನ್ನೋದು ಸಹ ಇರೋದಿಲ್ಲ. ದೃಢವಾಗಿರ್ತೀವಿ, ಚೈತನ್ಯವಾಗಿರ್ತೀವಿ. ಈ ದಿನ ನಾವೊಂದು ಚೈತನ್ಯವಾಗಿ ದಿನವನ್ನು ಪ್ರಾರಂಭ ಮಾಡ್ತೀವಿ. ಒಳ್ಳೆಯ ವಿಚಾರಗಳು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತೀವಿ, ತುಂಬಾ ಸಾಧ್ಯವಾಗುತ್ತೆ. ಅದಕ್ಕೋಸ್ಕರ ಈ ನಿತ್ಯ ನೀವು ಸೂರ್ಯ ಭಗವಾನನಿಗೆ ನಮಸ್ಕಾರ ಮಾಡುತ್ತಾ ದಿನವನ್ನು ಪ್ರಾರಂಭ ಮಾಡಿ. ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಗೋಧಿಯಿಂದ ಈ ದಿನ ಮಾಡಿಕೊಳ್ಳುವ ಈ ಪದ್ಧತಿಯನ್ನು ನಾವು ಮಾಡಿಕೊಳ್ಳುವ ಈ ಪರಿಹಾರವನ್ನು ನಮಗೆ ತುಂಬ ಬಲವನ್ನು ಕೊಡುತ್ತದೆ, ಶಕ್ತಿಯನ್ನು ಕೊಡುವಂತಹದ್ದು, ಸಮೃದ್ಧಿಯನ್ನು ಹೆಚ್ಚಿಸುವಂಥದ್ದು, ಸುಖ ಶಾಂತಿಯನ್ನು ಮನೆಯಲ್ಲಿ ಸದಾ ಬಯಸುವಂತೆ ಮಾಡುವಂಥ ಪರಿಹಾರವು ದಿನ ತಿಳಿಸ್ತಾ ಇದ್ದೀನಿ. ಒಂದೊಂದು ದಿನಕ್ಕೆ ಒಂದೊಂದು ವಿಶೇಷತೆ ಅನ್ನೋದು ಇರುತ್ತೆ ಸ್ನೇಹಿತರೆ. ಸಾಧಾರಣವಾಗಿ ಮಂಗಳವಾರದ ದಿನಗಳಲ್ಲಿ ಸಾಲ ತಗೊಳ್ಬಾರ್ದು ಅಂತೀವಿ. ಸಾಲ ತಗೊಂಡ್ರೆ ಮತ್ತೆ ನಾವು ರಿಪೀಟ್ ಮಾಡ್ತಾ ಇರ್ತೀವಿ. ಸಾಲ ತಗೊಂಡ್ರೆ ಮತ್ತೆ ಸೃಷ್ಟಿಯಾಗಿ ಸಾಲ ಮಾಡ್ತೀವಿ. ದಿನ ಸಾಲ ತೀರ್ಸೋಕ್ಕೋಸ್ಕರ ಒಳ್ಳೆಯದು ಮಂಗಳವಾರದ ದಿನ. ಮೈತ್ರೇಯಿ ಮುಹೂರ್ತ ಕೂಡ ಕೂಡಿ ಬಂದಿದೆ.
rathasaptamiಯ ದಿನ ಸಾಕಷ್ಟು ಜನಕ್ಕೆ ಮೈತ್ರೇಯ ಮುಹೂರ್ತ ಗೊತ್ತಿಲ್ಲ. ಸಾಲಗಳು ತೀರಿಸ್ಕೊಳ್ಳೋಕ್ಕೆ ಕಾಲಾವಕಾಶ ಎರಡು ಗಂಟೆಗಳ ಕಾಲ ಇರುತ್ತೆ. ಅಮೃತ ಗಳಿಗೆಗಳು ಸಾಕಷ್ಟು ಸಾಕಷ್ಟು ದಿನ ನೀವು ಈ ಒಂದು ಸಾಲವನ್ನು ತೀರಿಸುವ ಮಾರ್ಗವನ್ನು ಗೊತ್ತಿಲ್ಲದೆ ಇರುವಂತಹವರು ಮೈತ್ರೇಯಿ ಮುಹೂರ್ತದಲ್ಲಿ ಒಂದು ಚೀಟಿಯಲ್ಲಿ ಫಾರ್ ಸೀಟ್ ತಗೊಂಡು ನೀವು ಅದರಲ್ಲಿ ಸಾಲ ಯಾರಿಗೆ ನೀವು ಇರ್ತೀರ ನೋಡಿ, ಅವರ ಹೆಸರನ್ನು ಬರೆದು ಇಷ್ಟು ನಮಗೆ ಕೊಟ್ಟಿದ್ದಾರೆ ವಾಪಸ್ಸು ಪಾಸಿಟಿವ್ ಆಗಿ ಬರಿಬೇಕಾಗುತ್ತೆ. ದಿನವನ್ನು ಒಂದು ಚೀಟಿ ದೇವರ ಇಟ್ಟು ಕೇಳ್ಕೊಬೇಕಾಗುತ್ತೆ. ಸಮಯ ಹಾಗೂ ಅದರ ಸಮಯ ಹಾಗೆ ಅದರ ಬಗ್ಗೆ ನಾನು ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ. ಈ ದಿನ ಮಾಡಿಕೊಳ್ಳುವ ಪರಿಹಾರವನ್ನು ನೋಡಿ. ನೀವು ಒಂದು ವೀಳ್ಯದೆಲೆ ತಗೊಳ್ಬೋದು ಇದ್ದರೆ, ಅಂದರೆ ನೀವು ಆರಾಮಾಗಿ ತುಂಬ ಶಕ್ತಿಶಾಲಿಯಾದ ದಾಸವಾಳದ ಎಲೆಯನ್ನು ಸಹ ನೀವು ತಗೊಳ್ಬೋದು. ಗಿಡಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದರೆ ಶ್ರೀದೇವಿ ಭೂದೇವಿ ನೆಲೆಸಿರುವಂತಹ ಶಕ್ತಿಯ ದೈವಿಕ ಗಿಡ ಅಂತಲೇ ಹೇಳ್ಬೋದು. ಅದರ ಎಲೆಯನ್ನು ತಗೊಂಡು ಒಳಗೆ ಸ್ವಲ್ಪ ಸ್ವಲ್ಪನೇ ಗೋಧಿ ಕಾಳನ್ನು ತಗೊಂಡು ಹಾಕ್ಬಿಟ್ಟು ಒಂದು ತುಂಡು ಬೆಲ್ಲವನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಅರಳಿ ಮರದ ಬುಡಕ್ಕೆ ಬಿಟ್ಟು ಬನ್ನಿ. ದಿನ ರಥಸಪ್ತಮಿ ಅರಳಿ ಮರವನ್ನು ಯಾರು ಮುಟ್ಟುತ್ತಾರೋ, ಹೋಗಿ ಈ ರೀತಿ ಪರಿಹಾರವನ್ನು ಯಾರು ಮಾಡ್ಕೊತಾರೋ ಅವರ ಜೀವನದಲ್ಲಿ ತಿರುಗಿ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಮುಂದೆ ಸಾಕ್ತಾನೇ ಇರ್ತೀರ. ಸಾಕಷ್ಟು ಜನಕ್ಕೆ ನೀವು ಯಾವಾಗ್ಲೂ ಮಾಡ್ಕೊಳ್ತಾ ಇರ್ತೀವಿ, ಇವರ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತೀವಿ, ಆದರೂ ಯಾಕೋ ನಮಗೆ ಏನೂ ಆಗ್ತಾ ಇಲ್ಲ ಅಂತ. ಆದರೆ ಸಂದರ್ಭಗಳು ಅಂತಹ ಒಂದೊಂದು ಸಾರಿನೂ ಕೂಡಿ ಬರುತ್ತೆ. ಆ ಸಂದರ್ಭದಲ್ಲಿ ಸಂದರ್ಭಗಳನ್ನು ತಿಳ್ಕೊಂಡು ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಇರುವ ಕಠಿಣ ಸಮಸ್ಯೆಗಳನ್ನು ಪರಿಹರಿಸ್ಕೋಬಹುದು. ದಿನ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಮಾಡಿಕೊಳ್ಳುವ ಒಂದು ಪರಿಹಾರ ತಿಳಿಸ್ತಾ ಇದ್ದೀನಿ. ಮಂಗಳವಾರ ಕೂಡಿ ಬಂದಿದೆ, ಸಪ್ತಮಿ ಇದೆ, ಮೈತ್ರೇಯಿ ಮುಹೂರ್ತ ಇದೆ, ಎಲ್ಲ ವಿಶೇಷತೆ ವಿಶೇಷತೆಗಳು ಇದೆ ಸ್ನೇಹಿತರೆ. ಎಲ್ಲನೂ ನಮ್ಮ ಕಷ್ಟಗಳು, ನೀರು, ದುಃಖಗಳು, ಅವಮಾನಗಳೆಲ್ಲವೂ ತೊಲಗಿಸೋದಕ್ಕೆ ತುಂಬ ಸರಳವಾದ ವಿಧಾನ. ಪ್ಲೇಟನ್ನು ತಗೊಳ್ಳಿ, ಯಾವ ಪ್ಲೇಟ್ ಆದರೂ ಸಹ ತಗೋಬೋದು, ನಿಮ್ಮಿಷ್ಟ. ಅದರಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನೀವು ಅಡಿಗೆ ಬಳಸುವ ಸಾಸಿವೆನಾದರೂ ತಗೊಳ್ಳಿ. ಸಾಸಿವೆ ಇಲ್ಲ ಅಂದರೂ ಅಥವಾ ನೀವು ಎಳ್ಳನ್ನಾದರೂ, ಎಳ್ಳು ಬರುತ್ತಲ್ಲ ಅದನ್ನಾದರೂ ತಗೊಬೋದು. ಇವೆರಡರಲ್ಲಿ ಯಾವುದು ನಿಮಗೆ ಅನುಕೂಲತೆ, ಯಾವುದು ನಿಮ್ಮ ಹತ್ರ ಇದೆ ಅದನ್ನು ಮಾತ್ರ ನೀವು ತಗೊಳ್ಳಿ. ಹಾಗೆ ಎರಡು ರೂಪಾಯಿ ಕಾಯಿನ್, ಹಾಗೆ ಎರಡು ರೂಪಾಯಿಯನ್ನು ಮೇಲೆ ನೀವು ಇಡಬೇಕು.
ಒಂದು ಅರ್ಧ ಸ್ಪೂನ್ ಅರಿಶಿಣ, ಅರ್ಧ ಸ್ಪೂನ್ ಕುಂಕುಮ ಇಷ್ಟು ಹಾಕ್ಬಿಟ್ಟು ಸ್ಟವ್ ಕೆಳಗಡೆ ಇಡಿ. ಯಾಕೆ ಈ ರೀತಿ ನಾವು ಇಟ್ಟಾಗ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ದುಷ್ಟಶಕ್ತಿಗಳಿರಲಿ ಅಥವಾ ಸಾಕಷ್ಟು ದಿನಗಳಿಂದ ಅನ್ಕೊತಾ ಇರ್ತೀವಿ, ನಮ್ಮ ಅಡುಗೆ ಮನೆಯಲ್ಲಿ ಯಾವುದು ಸರಿ ಹೋಗ್ತಾ ಇಲ್ಲ ಅಂದ್ಬಿಟ್ಟು ಎಲ್ಲ ಕಾಪಾಡೋದಕ್ಕೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿಯನ್ನು ನೆಲೆಸೋದಕ್ಕೆ ಹಾಗೂ ಲಕ್ಷ್ಮೀ ದೇವಿಯನ್ನು ಸದಾಕಾಲ ನೆಲೆಸಲಿ ಅಂತ ನೆಲೆಸಬೇಕು ಅಂತಂದರೆ ನಾವು ಆ ಒಂದು ದರಿದ್ರ ದೇವತೆಯನ್ನು ಇಂದ ಹೊರಗಾಕೋಕ್ಕೆ ಹಾಕೋದು ಅಂತಂದರೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾತ್ರ ಹೋಗುವಂತಹ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅದನ್ನು ಮಾಡ್ಕೊಳ್ಳಿ. ಮಾರನೆಯ ದಿನ ಇದನ್ನು ಯಾರಿಗೂ ಕಣ್ಣಿಗೂ ಕಾಣಿಸಿದ ಹಾಗೆ ಕವರಲ್ಲಿ ಹಾಕ್ಕೊಂಡು ತಗೊಂಡು ಹೋಗ್ಬಿಟ್ಟಿದ್ದೆ. ಇದನ್ನೆಲ್ಲ ಒಂದು ಕವರೊಳಗೆ ಹಾಕ್ಕೊಂಡು ತಗೊಂಡೋಗಿ ಎಲ್ಲಾದ್ರೂ ದೂರದ ಒಂದು ಪ್ರದೇಶದಲ್ಲಿ ಯಾರು ತುಣಿದೇ ಇರೋ ಜಾಗಕ್ಕೆ ಗಿಡಗಳ ಹತ್ರ ಹಾಕಿ. ಈ ದಿನ ನಮಗೆ rathasaptami ಕೂಡ ಕೂಡಿ ಬಂದಿದೆ. ಬಂದಿರೋದ್ರಿಂದ ಸೂರ್ಯ ಭಗವಾನನ ಯಾವುದಾದ್ರೂ ಒಂದನ್ನು ನಾಮಗಳನ್ನಾದರೂ ನೀವು ನೂರ ಬ ನೂರ ಎಂಟು ಬಾರಿ ಏನಾದರೂ ತಿಳ್ಕೊಳ್ಳಿ, ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅರಳಿ ಮರವನ್ನು ಯಾರು ಈ ದಿನ ಮುಟ್ತಾರೋ ಅವರಿಗೆ ಎಲ್ಲ ರೀತಿಯ ಸುಖ ಸೌಖ್ಯವು ನೆಮ್ಮದಿಯೂ ಸಿ ದೊರೆಯುತ್ತದೆ. ಅರಳಿ ಮರದ ಹತ್ತಿರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅರಳಿ ಮರವನ್ನು ಯಾರು ಈ ದಿನ ಮುಟ್ತಾರೋ ಅವರಿಗೆ ಎಲ್ಲ ರೀತಿಯ ಸುಖ ಸೌಖ್ಯವೂ ಸಹ ದೊರೆಯುತ್ತದೆ, ಶಾಂತಿ ನೆಮ್ಮದಿಯೂ ಸಹ ದೊರೆಯುತ್ತದೆ. ತಂದೆ ನಮಗೆ ಕೊಡ್ತಾನೆ, ಅಪಾರವಾದ ನಂಬಿಕೆ. ಅದಕ್ಕೋಸ್ಕರ ಅರಳಿ ಮರದ ಹತ್ತಿರ ಈ ದಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ವಾರ ಬೇರೆ ಕೂಡಿ ಬಂದಿದೆ, ನಿಮಗೆ ನಿಜವಾಗ್ಲೂ ಅದೃಷ್ಟ ಅಂತ ಹೇಳ್ಬೋದು. ಮೇಲೆ ನೀವು ಇದನ್ನು ಇಲ್ಲೇ ಹೇಳಿದೆ ಅಲ್ವಾ, ಇದನ್ನ ತಗೊಂಡೋಗಿ ನೀವು ಅರಳಿ ಮರದ ಬುಡದಲ್ಲಿ ಹಾಕ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕಷ್ಟಗಳು ಹೋಗಲಿ ಅಂತ ಅಂತ ಕೇಳಿಕೊಂಡು ಆ ಗಿಡವನ್ನು ಅರಳಿ ಮರದ ಬುಡದಲ್ಲಿ ಮುಟ್ಟಿ ನಮಸ್ಕಾರ ಮಾಡ್ಕೊಬೇಕು. ಬುಡವನ್ನು ಮುಟ್ಟಿ ಸಂಕಲ್ಪವನ್ನು ಮಾಡಿಕೊಂಡು ಬಿಟ್ಟು ವಾಪಸ್ಸು ಬನ್ನಿ. ನಾವು ಮುಟ್ಟೋದು, ಸಂಕಲ್ಪ ಮಾಡಿಕೊಂಡು ಪರಿಹಾರ ಮಾಡ್ಕೊಂಡು ಬರೋದು ನಮಗೆ ಒಂದು ಅದೃಷ್ಟ ಅಂತಲೇ ಹೇಳ್ಬಹುದು. ಹಾಗೆ ಸ್ಟವ್ ಕೆಳಗಡೆ ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಪರಿಹಾರದ ಬಗ್ಗೆ ತಿಳಿಸಿದ್ದೀನಿ. ಎರಡರಲ್ಲಿ ನಿಮಗೆ ಯಾವುದು ಸೂಕ್ತನೋ ಅದನ್ನು ಮಾಡ್ಕೊಂಡು ಬನ್ನಿ. ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ನನ್ನ ಚಾನಲ್ನ ನೋ ನೋಡಿದ್ದೀರ ಅವರೆಲ್ಲ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.